ಬಾರೋ ಹೋಗೋಣ, ನಿಮ್ಮ ಅಜ್ಜಿ ಎಲ್ಲೂ ಬೈಯಲ್ಲ. ನಾನ್ ಬರಲ್ಲ, ನಮ್ಮ ಅಜ್ಜಿ ಬೈತಿಗೆ.
ಯಾಕಪ್ಪ ಈ ಹುಡುಗ ಅಲ್ಲಿ ಏನ್ ಮಾಡ್ಕೆಂತ ಬರಲ್ಲ ಬರಲ್ಲ ಅಂತೈತ? ಕಿರಣ ನೋಡಿದ್ರೆ ಬಾರ ಚಿಂಟು ಬಾರ ಚಿಂಟು ಅಂತಾನೆ. ಏನ್ ಮಾಡ್ಕೆಂತ ಅಲ್ಲಿ? ಲೇ ಪಾಪ ಚಿಂಟು, ಏನದು ಬತ್ತೀಯ ಇಲ್ವಾ?
ಅಜ್ಜಿ, ನಾನು ಬರಲ್ಲ.
ಬಂದ್ರೆ ಏನಲ್ಲ, ಮತ್ತೀಗ ತಿಗುದ್ಮೇಲೆ ಎಳ್ದು ಬಿಡ್ತೀನಿ ಸರಿಯಾಗಿ.
ಲೋ ನಡಿಯೋ, ಒಡಿಯಲ್ಲ, ನಡಿಯೋ. ಅಮ್ಮಿ, ಸುಮ್ಮನಿರಮ್ಮಿ ಒಂದ್ಸಣ.
ಏಯ್, ಓಟು ಬಿಟ್ಟಾನೆ. ಏನ್ ಮಾಡ್ಕೊಂಬಂದಿದ್ಯಾ ಅಲ್ಲಿ? ಹಾ, ಯಾಕೆ ಹಂಗೆ ಹೇಳ್ತಿದೀಯ? ಯಾರೇನಂದ್ರು? ಏನಂತ ಹೇಳು. ಅಜ್ಜಿ, ಅಜ್ಜಿ, ಮತ್ತೀಗ, ಮತ್ತೀಗ. ಲೋ ಪಾಪ ಕಿರಣ, ಅಂಬಿಕಾ, ಏನಾಯ್ತು ಹೇಳ್ರಿ. ಯಾಕೆ ಅವ್ನು ಹಿಂಗೆ ಹೊರಲ್ತಾವ್ನಿ?
ಅದು ಗುಂಡಜ್ಜಿ, ಚಿಂಟು ಫೋನ್ ಕಳ್ದಕೇನವನಿ.
ಅಜ್ಜಿ, ಬೀಳಿಸ್ಕೋಬೇಕಂತ ಬೀಳಿಸ್ಕೊಂಬ್ಲಿಲ್ಲ ಕಣಜ್ಜಿ, ಕಳ್ದೋದು.
ಅಮ್ಮಿ ನಡಿಯಮ್ಮಿ, ನಮಗೂ ಬಿದ್ದ ವೇಟು. ನಡಿ ನಡಿ ಹೋಗೋಣ. ಮುನಪ್ಪ ಸ್ವಾಮಿ ಜಾಸ್ತಿ ಒಜ್ಜಿ. ಹಾ, ಸಿಟ್ಟಾಗೈತೆ ಚಿಂಟುನ್, ಬಾರ್ಸ್ತಾ ಬಾರಿಸ್ತೈತಿ. ನಡಿ ಹೋಗೋಣ.
ಎಲ್ಗಲ ಹೋಗ್ತೀಯ? ಓಟು ಬಿಟ್ಟಾನೆ. ತಗದ್ ಬಿಟ್ರೆ ಇಂದ ಇತ್ಲಾಗೆ ಏನಿಲ್ಲ ಇವತ್ತು. ಬಾ, ಮಾಡ್ತೀನಿ ನಿನಗೆ. ನಿನಗೆ ಇನ್ನೊಂದ್ಸಲಿ ನಾನ ಫೋನು ಗೀನು ಅನ್ಬೇಕಂತ ಐತ್ ನಿನಗೆ. ಬೇಡ ಅಜ್ಜಿ, ಹೆಂಗ್ ಬೈದೆ ನೀ ನನ್ನ? ನಿನಗೆ ನನ್ಕಿನ್ನ ಮೊಬೈಲ್ ಹೆಚ್ಚೆ. ಎದೆಗೆ ಒಂದಿಟ್ಟು ಭಯಭಕ್ತಿ ಇಲ್ಲ ನಿನಗೆ. ನಿನ್ ತಿನ್ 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 ಕೊಬ್ ಜಾಸ್ತಿ ಆಗೈತೆ ನಿನಗೆ. ಕೇಳಿದೆಲ್ಲ ಕೊಡಿಸ್ತೀನಿ ನೋಡು. ಅದಕ್ಕೆ ನನ್ನ ಚಪ್ಪಲಿ ತಕೊಂಡು ನಾನು ಹೊಡ್ಕೋಬೇಕು. ನಿನ್ ಮ್ಯಾಲ್ ಬತ್ತಿರೋ ಸಿಟ್ಟಿಗೆ ಮುದ್ದೆ ಕೋಲ್ ತಕೊಂಡ್ ತಪ್ಪ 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 ಏನೋ ತಿಕ್ಲತೈತೆ ಅನ್ಬೇಕು. ಹಂಗೆ ಸರಿಯಾಗಿ ಹೊಡಿಬೇಕು ಅನ್ನಿಸ್ತೈತಿ ನಿನ್ನ. ಅಜ್ಜಿ, ತಪ್ಪಾಯ್ತು ಕಣಜ್ಜಿ, ಇನ್ನೊಂದ್ಸಲಿ ಹಿಂಗ್ ಮಾಡಲ್ಲ. ಅಜ್ಜಿ, ನನ್ನ ನೋಡಜ್ಜಿ. ಪಾಪ, ನಿನಗೆ ಎಷ್ಟು ಒಯ್ದ್ರು ಅಷ್ಟೇ, ಎಷ್ಟು ಬಡಿದ್ರು ಅಷ್ಟೇ. ಸುಮ್ಮನೆ ನನಗೆ ಸಿಟ್ಟು ತರಿಸ್ಬೇಡ ಹೋಗು. ಸಖತ್ತು ನನಗೆ ಬೇಜಾರಾಗೈತಿ. ಏನು 1,000ದ್ದೇ 2,000ದ್ದೇ ಹೋದ್ರು ಹೋಗ್ಲಿ ಅಂಬಕ್ಕಿ. 7-8 ಸಾವಿರ ರೂಪಾಯಿ ಫೋನಲ್ಲ ಅದು. ಹಾಂ, ನೋಡಿದ್ರೆ ಊಟ ಕೆಮ್ಮನಿದ್ಯ ಎಲ್ಲ ಹೋಗಿ. ನಿಮ್ಮ ಅಪ್ಪ ಅಮ್ಮಗೆ ಫೋನ್ ಮಾಡೋಕೆ ಒಂದು ಇದ್ದಿದ್ದೆ ಒಂದು ಫೋನು. ಕಂಡರ್ತಾಗ ದಿನ ಅಲಿಬೇಕು. ಎಷ್ಟು ದಿನ ಕೊಡ್ತಾರೆ ಕೊಡೋರು? ಒಂದು ದಿನ ಕೊಡ್ತಾರೆ, 2 ದಿನ ಕೊಡ್ತಾರೆ, ಮೂರನೇ ದಿವಸ ಕಾಲೇ ನಮ್ದ್ರ ಕರೆನ್ಸಿ ಇಲ್ಲ ಅಂತಾರೆ. ಮನುಷ್ಯ ಹುಟ್ಟಿದ ಮೇಲೆ ಸ್ವಲ್ಪನಾದರೂ ಅರ್ಥ ಮಾಡ್ಕೋಬೇಕು. ನೀನಂತೂ ಬರೀ ದಂಡ ತರದೇ ಆತತ್ತ. ಎಲ್ಲಿಗೆ ಹೋಗೋಣ? ನಾನೇನು ದುಡಿತೀನಿ?
ಅಜ್ಜಿ, ನಿನ್ ಕಾಲಿಗೆ ಬೀಳ್ತೀನಿ ಕಣಜ್ಜಿ, ನೀನು ಬೇಜಾರು ಮಾಡ್ಕೋಬೇಡ. ನೀನು ಸಿಟ್ಟಾಗೆ ಇನ್ನೊಂದು ಎರಡು ಏಟು ಒಯ್ದು ಬಿಡು. ಪರ್ಕೆ ತಕೊಂಡ್ ಕೊಡ್ತೀನಿ, ಸರಿಯಾಗಿ ಒಯ್ದು ಬಿಡು. ಇಲ್ಲ ಅಂದ್ರೆ ಹಿಟ್ಟಿನ ಕೋಲ್ ತಕೊಂಬತ್ತೀನಿ, ಇಲ್ಲಾಂದ್ರೆ ಕುರಂಬಳೆ ತಕೊಂಬತ್ತೀನಿ, ಎಡೆಮಟ್ಟೆ ತಕೊಂಬತ್ತೀನಿ, ಒಯ್ದು ಬಿಡು. ಆದ್ರೆ ನಿನ್ ಮಕ ಇಳೆ ಬಿಡ್ಕೊಂಡು ಕುಕ್ಕಬೇಡ ಕಣಜ್ಜಿ. ನನ್ನ ಫೋನ್ ಕಳ್ದೋಗಿದ್ರು ನಂಗೆ ಇಷ್ಟು ಬೇಜಾರಾಗ್ತಿಲ್ಲ. ನಿನ್ ಮಕ ಇಳೆ ಬಿಡ್ಕೊಂಡು ಕುಕ್ಕೊಂಡ್ರೆ ನಂಗೆ ಸಖತ್ತು ಬೇಜಾರಾಗ್ತೈತಿ ಕಣಜ್ಜಿ, ಅಳ್ತೀನಿ.
ಪಾಪ, ನನ್ನನ್ನು ಮಾತಾಡಿಸ್ಬೇಡ. ಇಲ್ಲಿ ನೋಡು, ನಾನು ಸುಮ್ಮನೆ ಹೋಗ್ಬಿಡ ಅಷ್ಟೇ.
ಅಜ್ಜಿ, ಪ್ಲೀಸ್ ಕಣಜ್ಜಿ, ನನಗೆ ಮೊಬೈಲ್ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಅಪ್ಪ ಅಮ್ಮ ಇದು ಇಂಪಾರ್ಟೆಂಟ್ ಅಲ್ಲ, ನನಗೆ ನೀನು ಇಂಪಾರ್ಟೆಂಟ್. ನೀನು ಮುನಿಸ್ಕೊಂಡ್ರೆ ನನ್ನ ಕೈಯಲ್ಲಿ ತಡ್ಕೊಂಬಕ್ಕಾಗಲ್ಲ ಕಣಜ್ಜಿ. ನನಗೆ ನೀನು ಬೇಕು. ನೀನು ಬೈದ್ರು ಅಷ್ಟೇ, ಬೈದ್ರು ಅಷ್ಟೇ, ಊಟಕ್ಕಿಕ್ಕಿಲ್ಲ ಅಂದ್ರು ಅಷ್ಟೇ, ಮನೆ ಬಾಗ್ಲ ಕುಂಡ್ರಸಿರು ಅಷ್ಟೇ ಕಣಜ್ಜಿ. ನಿಮ್ಮ ಪ್ರೀತಿ ನನಗೆ ಕಡಿಮೆ ಆಗಲ್ಲ. ನಮ್ಮಪ್ಪ ಅಮ್ಮಯ್ಯ ಸಾಕಿಲ್ಲ, ನೀನು ನನ್ನನ್ನು ಸಾಕಿರೋದು ಕಣಜ್ಜಿ. ನಂಗೇನು ಸಾವಿರಾರು ರೂಪಾಯಿ ಫೋನ್ ಬೇಡ, 1000 ರೂಪಾಯಿದು ಜಿಯೋ ಫೋನ್ ಯಾವಾಗನ ಕೊಡ್ಸು ಸಾಕು, ಅದ್ರಾಗೆ ನೋಡ್ಕೊಂತೀನಿ ಸೀರಿಯಲ್ನೆಲ್ಲನ. ಅಜ್ಜಿ, ನೀನ್ ಮಾತಾಡ್ಸಿಲ್ಲ ಅಂದ್ರೆ ಎಷ್ಟು.
ಏ ಮಳ್ಳನ್ ಮಗಂದ, ಎದ್ದಾಳ್ತೀಯ ಇಲ್ವಾ? ಈಗಲೇ ನನಗೆ ಬೇಜಾರಾಗೈತೆ. ಅದ್ರ ಗೊಣ್ಣೆ ಬೇರೆ ಸೀದ್ ಸೀದಿಕ್ತಾನೆ ಸೀರೆಕಿ. ಎದಬೇಕೆ?
ನೀನ್ ನನ್ನನ್ ಮಾತಾಡಿಸ್ತೀನಿ ಅಂದ್ರೆ ಮಾತ್ರನೇ ನಿನ್ ಕಾಲ್ ಬಿಡೋದು, ಇಲ್ಲ ಅಂದ್ರೆ ನಾನ್ ನಿನ್ ಕಾಲ್ ಬಿಡಲ್ಲ.
ಸರಿ ಆಯ್ತು, ಎದ್ದಾಳು. ನಾನೇನು ನಿನ್ನ ಮೇಲೆ ಮುಂಚ್ಕೊಂಬಲ್ಲ, ಎದ್ದಾಳು.
ನೋಡು, ಈಗಲೇ ಹೇಳ್ತೀನಿ, ನನ್ನ ಮೇಲೆ ನೀನು ಮುಂಚ್ಕೊಂಬಂಗಿಲ್ಲ. ಅಜ್ಜ, ಹೊಟ್ಟೆ ಹಸಿತೈತಿ ಕಣಜ್ಜಿ, ಬೋಂಡ ಕೊಡಜ್ಜಿ.
ಎಲ್ಲ ಮಾನ ಮರ್ಯಾದೆ ಇಲ್ದಾನೆ ಓಟು ಬಿಟ್ಟನೆ. ಎಷ್ಟೆಲ್ಲ ಇರಬೇಡ ನಿನಗೆ. ಹಾ, ಇಷ್ಟೊತ್ತು ಮೊಬೈಲ್ ಕಳ್ದೋಗೈತಿ, ಒಂದೀಟನ ಎದೆಗೆ ಭಯಭಕ್ತಿ ಐತಿ ನಿನಗೆ? ಹೊಟ್ಟೆ ಸಿತೈತೆ, ಬೋಂಡ ಕೊಡಂತ್ಯ. ಆಹಾ, ಏ ನನಗೆ ಎಷ್ಟು ಬೇಜಾರಾಗೈತಿ. ನೀನಂಬ ಮಾತಿಗೆ ಸಿಟ್ಟು ಹಂಗೆ ಬದೈತಿ ನೋಡು. ನೀವು ವಕ್ಷ ಇಲ್ವಾ? ಇನ್ನೊಂದ್ಸಲ ಏನು ಮತ್ತೀಗ ತೆಗ್ದತ್ತ ಕಪ್ಪೆ ಹಸ್ತಂಗೆ ಎಸ್ತು ಬಿಡ್ತೀನಿ ಅನ್ನ.
ಸರಿ ಆಯ್ತು ಬಿಡಮ್ಮ, ಬೋಂಡನೂ ಬೇಡ, ಯಾತು ಬೇಡ. ಸದ್ಯಕ್ಕೆ ನೀನು ಸಿಟ್ಟು ಕಡಿಮೆ ಮಾಡ್ಕೆ ಅಷ್ಟೇ ಸಾಕು.
ನೋಡಿರಿ, ಹುಡ್ಗಂಗೆ ಎಷ್ಟೈತಿ ದುಡ್ಡಿನ ಬೆಲೆ ಒಂದೀಟು ಗೊತ್ತಿಲ್ಲ ಈ ಚಿಂಟುಗೆ. ಫೋನ್ ಕಳ್ದಾಕೆ ಬಂದು ಏನು ಮಸ್ಕ ಹೊಡಿತೈತಿ. ನೀವೇ ಹೇಳ್ರಿ, ಇದನ್ನ ಏನು ಮಾಡ್ಬೇಕು? ಒಳ್ಳೆ ದಾರಿಗೆ ತರ್ಬೇಕಂದ್ರೆ ಹೆಂಗ್ ಬುದ್ಧಿ ಕಲ್ಸೋಣ ನಾನು?
ನಾನು ನಾವು ಹೊಡಿತು ಅಂತಂದು ಬೇಜಾರು ಮಾಡ್ಕೋಬೇಡ್ರಿ. ನಮ್ಮ ಅಜ್ಜಿ ಅಂದ್ರೆ ನಂಗೆ ಇಷ್ಟ. ಅದ್ರಾಗೆ ನಾನು ಏಟ್ ತಿಂದ್ರು ಪರವಾಗಿಲ್ಲ, ಆಮೇಲೆ ಏನಾದ್ರು ಮತ್ತೀಗ ಇನ್ನೂ ಸರಿಯಾಗಿ ಒಯ್ತೈತಿ. ಅದಕ್ಕೆ ನಾನು ಮಸ್ಕ ಹೊಡ್ದೆ. ನಂಗೇನು ಜಾಸ್ತಿ ಏಟಾಗಿಲ್ಲ. ಬಾಯ್. ಚಿಂಟು, ಬಾರೋ.